ಎಸ್ ಹೌದು, Prathap ಅವರಿಗೆ ದುಬೈನಲ್ಲಿ ಸನ್ಮಾನವನ್ನ ಮಾಡಲಾಗಿದೆ. ಏನಕ್ಕೆ ಸನ್ಮಾನ ಅಂದ್ರೆ Prathap ಅವರ ಒಂದು ಅದ್ಭುತ ಅದು ಪರ್ಫಾರ್ಮೆನ್ಸ್ ಬಿಗ್ ಬಾಸ್ ಮನೆಯೊಳಗಡೆ ಜೊತೆಗೆ ಒಳ್ಳೆ ರೀತಿಯಲ್ಲಿ ಉತ್ತಮವಾದಂತ ಹುಡುಗ. ಸೊ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಅಲ್ಲಿದ್ದಂತ ಕನ್ನಡಿಗರಾಗಿರ್ಬೋದು, ಸಂಘದವರು ಕೂಡ ಇದಕ್ಕ Prathap ಅವರಿಗೆ ಸನ್ಮಾನ ಮಾಡ್ತಾರೆ. ಬಹಳಷ್ಟು ಒಂದು ಖುಷಿಯ ಕ್ಷಣ, ಖುಷಿಯ ವಿಚಾರ. ತುಂಬಾ ಜನರಿಗೆ Prathap ಅವರು ಅಂದ್ರೆ ಇಷ್ಟ, ಸಿಕ್ಕಾಪಟ್ಟೆ ಜನ Prathap ಅವರನ್ನ ಇಷ್ಟ ಪಡ್ತಾರೆ. ಅದ್ಭುತವಾದಂತ ವ್ಯಕ್ತಿ ಕೂಡ ಆಗಿದ್ರು Prathap. ನಿಜಕ್ಕೂ ಕೂಡ ಇಷ್ಟರ ಮಟ್ಟಿಗೆ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ ಅಂತ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಆದ್ರೆ ಒಳ್ಳೆ ರೀತಿಯಲ್ಲಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಜನರ ಮನಸ್ಸನ್ನ ಗೆಲ್ಲುವಲ್ಲಿ ಯಶಸ್ವಿಯಾದ್ರು. Prathap ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗಿದೆ. ಅದೇ ರೀತಿ ದುಬೈಗೆ ಹೋದ್ರು, ಅಲ್ಲಿ ಒಂದು ವಾರಗಳ ಕಾಲ ಸುತ್ತಾಟ ಆಗಿರ್ಬೋದು, ಮೀಟಪ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಾರೆ. ನಂತರ ಅಭಿಮಾನಿಗಳನ್ನು ಮೀಟ್ ಮಾಡ್ತಾರೆ, ಸಂಘದವರನ್ನ ಮೀಟ್ ಮಾಡ್ತಾರೆ, ಫೋಟೋ ತೆಗೆಸ್ಕೋತಾರೆ, ಜಾಲಿ ಮಾಡ್ತಾರೆ, ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾರೆ, ಪರ್ಫಾರ್ಮೆನ್ಸ್ ಮಾಡ್ತಾರೆ. ನಂತರ ಬೀಳ್ಕೊಡುಗೆ ಸಮಾರಂಭ ಅದ್ದೂರಿಯಾಗಿ welcome ಕೂಡ ಸಿಗಿತು. ಅದೇ ರೀತಿ ಬೀಳ್ಕೊಡುಗೆ ಸಮಾರಂಭವೂ ಕೂಡ ಆ ಒಂದು ಟೈಮ್ ನಲ್ಲಿ Prathap ಅವರಿಗೆ ಹೂಗುಚ್ಛವನ್ನ ಕೊಟ್ಟು ಸನ್ಮಾನ ಮಾಡ್ತಾರೆ, ಶಾಲನ್ನು ಹೊದಿಸ್ತಾರೆ. ನಂತರ ಗ್ರೂಪ್ ಫೋಟೋ ಎಲ್ಲವನ್ನೂ ಕೂಡ ತೆಗೆಸ್ಕೋತಾರೆ. ನಿಜಕ್ಕೂ ಕೂಡ Prathap ಅಷ್ಟರ ಮಟ್ಟಿಗೆ ಸಾಧನೆ ಮಾಡಿದ್ದಾರ. ನಿಮ್ಗೂ ಕೂಡ ಹಾಗೆ ಅನ್ಸುತ್ತಾ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ Prathap.